ಮಾಡಿದಂಥ ಪತ್ರಿಕಾಗೋಷ್ಠಿಗೆ ಬಂದಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತಾ, ಇಂದಿನ ಪ್ರತಿಭಟನೆ ಇದು ಇಂದಿನ ಪತ್ರಿಕಾಗೋಷ್ಠಿಗೆ ನನ್ನ ಪಕ್ಕದಲ್ಲಿ ಕೂತಂಥ ಮಾದೇಶ್ ಚಲವಾದಿ, ದಲಿತ ವಿದ್ಯಾರ್ಥಿ ಪರಿಷತ್ ವಿಜಯಪುರ ಜಿಲ್ಲಾ ಸಹ ಸಂಚಾಲಕರು, ನಾನು ಬಾಲಾಜಿ ಕಾಂಬ್ಳೆ, ದಲಿತ ವಿದ್ಯಾರ್ಥಿ ಪರಿಷತ್ ರಾಜ್ಯ ಸಂಚಾಲಕರು ಹಾಗೂ ನನ್ನ ಪಕ್ಕದಲ್ಲಿ ಕೂತಂಥ ದಲಿತ ವಿದ್ಯಾರ್ಥಿ ಪರಿಷತ್ ಸಂಸ್ಥಾಪಕ ಅಧ್ಯಕ್ಷರು ಆದಂಥ ಶ್ರೀನಾಥ್ ಪೂಜಾರಿ ಅವರು, ಅವರ ಪಕ್ಕದಲ್ಲಿ ಕೂತಂಥವರು ಜಿಲ್ಲಾ ಅಧ್ಯಕ್ಷರು ದಲಿತ ವಿದ್ಯಾರ್ಥಿ ಪರಿಷತ್ ವಿಜಯಪುರ ಅಕ್ಷಯ್ ಅಜಿಮನಿ ಅಂಥೇಳಿ, ಅವ್ರ ಪಕ್ಕದಲ್ಲಿ ಕೂತಂಥವ್ರು ದಲಿತ ವಿದ್ಯಾರ್ಥಿ ಪರಿಷತ್ ಮುಖಂಡರು ಸಂದೇಶ್ ಅಂತೇಳಿ. ಈ ಒಂದು ಪತ್ರಿಕಾಗೋಷ್ಠಿಯ ಕರೆದಂಥ ಉದ್ದೇಶ ಏನು, ಜಿಲ್ಲೆಯಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಡೊನೇಷನ್ ಹಾವಳಿ ವಿಪರೀತವಾಗಿ ನಾವು ನೀವು ಕಾಣ್ತಾ ಇದ್ದೀವಿ. ಈ ಡೊನೇಷನ್ ಹಾವಳಿಯಿಂದ ನಾವಾಗಲಿ ಅಥವಾ ಸಮುದಾಯ ಆಗಲಿ ಮತ್ತು ತಮ್ಮ ಎಲ್ಲ ವಿದ್ಯಾರ್ಥಿ ವರ್ಗ, ಪಾಲಕರು ಕೂಡ ಈ ಒಂದು ಡೊನೇಷನ್ ಹಾವಳಿಯಿಂದ ತತ್ತರಿಸಿ ಹೋಗಿದ್ದಾರೆ. ಈ ಡೊನೇಷನ್ ಹಾವಳಿ ವಿರುದ್ಧ ದಲಿತ ವಿದ್ಯಾರ್ಥಿ ಪರಿಷತ್ತು ಸತತವಾಗಿ ಹೋರಾಟ ಮಾಡ್ತಾ ಬರ್ತಾ ಇದ್ದು, ಅದರ ಫಲವಾಗಿಯೇ ಈ ಹೋರಾಟದ ಫಲವಾಗಿ ಈ ಬಾರಿ ಎರಡು ಭ್ರಷ್ಟ B.Ed ಕಾಲೇಜನ್ನು ಬ್ಯಾನ್ ಮಾಡುವಲ್ಲಿ ಮತ್ತು 30 ಲಕ್ಷ ರೂಪಾಯಿ ದಂಡ ಹಾಕುವಲ್ಲಿ ದಲಿತ ವಿದ್ಯಾರ್ಥಿ ಪರಿಷತ್ ತಂಡ ಯಶಸ್ವಿಯಾಗಿದೆ. ಈ ಒಂದು ಹೋರಾಟದ ಹಿನ್ನೆಲೆ ಮತ್ತು ಈ ಹೋರಾಟದ ಗೆಲುವಿನ ಕುರಿತು ಇಂದು ದಲಿತ ವಿದ್ಯಾರ್ಥಿ ಪರಿಷತ್ನ ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ರೀನಾಥ್ ಪೂಜಾರಿ ಅವರು ನಿಮ್ಮನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.
ಬಂಧುಗಳೇ, ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ, ನಾವು ಸುಮಾರು 6 ತಿಂಗಳಿಂದ ಒಂದು ಕ್ಯಾಂಪೇನ್ ಪ್ರಾರಂಭ ಮಾಡಿದ್ದೇವೆ ಡೊನೇಷನ್ ಹಾವಳಿ ವಿರುದ್ಧ. ಡೊನೇಷನ್ ಹಾವಳಿಯನ್ನು ತಡೆಗಟ್ಟೋಣ ಅಂತಕ್ಕಂಥ ಒಂದು ಘೋಷವಾಕ್ಯದೊಂದಿಗೆ ನಾವು ಪ್ರಾರಂಭ ಮಾಡಿದ್ದೇವೆ. ಆ ಸಂದರ್ಭದಲ್ಲಿ ನಮ್ಮ ಒಂದು ಘೋಷವಾಕ್ಯ ಆಗಿತ್ತು, ಡೊನೇಷನ್ ನಿಲ್ಲಿಸಬೇಕು, ಡೊನೇಷನ್ ಹಾವಳಿಯಿಂದ ಅಟ್ಲೀಸ್ಟ್ ಪಾಲಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಹೊರೆಯಾಗೋದನ್ನು ತಡೆಗಟ್ಟೊಳ್ಳಬೇಕು ಮತ್ತು ಆ ನಿಟ್ಟಿನ ಧ್ವನಿ ಆಗಬೇಕು ಅಂತಕ್ಕಂಥ ವಿಷಯವನ್ನು ಇಟ್ಟುಕೊಂಡು ಹೋರಾಟವನ್ನು ರೂಪಿಸಿದ್ದೇವೆ. ಆ ಹೋರಾಟ ರೂಪಿಸಲಿಕ್ಕೆ ನಮಗೆ ಮೂಲ ಕಾರಣ ಏನಪ್ಪ ಅಂತಂದರೆ, ನಾವು ಪ್ರತಿ ವರ್ಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಇಡ್ತೇವೆ. ಆ ಪರೀಕ್ಷೆಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ಕೂಡ ಕೊಡ್ತೇವೆ ನಾವು. ಆ ಬಹುಮಾನವನ್ನು ಕೊಡುವಾಗ ಪ್ರಥಮ ಶ್ರೇಣಿಯಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿನಿಗೆ ನಾವು ಬಹುಮಾನ ಮೊತ್ತವಾಗಿ 3 ಲಕ್ಷ ರೂಪಾಯಿ ಕೊಡಬೇಕಾಗಿತ್ತು. ಅದರಲ್ಲಿ ನಾವು 50,000 ರೂಪಾಯಿಯನ್ನು ಅವಳಿಗೆ ಬಹುಮಾನ ಮೊತ್ತ ಕೊಟ್ಟು ಉಳಿದದ್ದನ್ನು B.Ed ಕೋರ್ಸನ್ನು ನಮಗೆ ಕೊಡಿಸಿದ್ರೆ ಒಳ್ಳೆಯದು, ನಾನು ಕಲಿತೀನಿ ಅಂತಕ್ಕಂಥ ವಿದ್ಯಾರ್ಥಿನಿ ಹೇಳಿದಾಗ ನಾವು ಒಂದು B.Ed ಕಾಲೇಜನ್ನು ಸಂಪರ್ಕಿಸಿದ್ದೇವೆ. ನಾವು ಈ ರಾಜ್ಯದಲ್ಲಿಯೇ ಪ್ರಪ್ರಥಮವಾಗಿ ಅಂಬೇಡ್ಕರ್ ಸ್ಪರ್ಧಾತ್ಮಕ ಪರೀಕ್ಷೆ ಇಟ್ಟಿದ್ದೇವೆ. ಅದರಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರ್ತಕ್ಕಂಥ ವಿದ್ಯಾರ್ಥಿನಿಯರಿಗೆ ಒಂದು ನೀವು ಸೀಟ್ ಕೊಡಬೇಕು, ನಾವು ಅದರದ್ದು ಬಂದಿರತಕ್ಕಂಥ ಫೀಸನ್ನು, ಡೊನೇಷನನ್ನು ನಾವೇ ಕಟ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಆ B.Ed ಕಾಲೇಜಿನವ್ರಿಗೆ, ಕಣ್ಣಿ B.Ed ಕಾಲೇಜಿನವ್ರಿಗೆ ಹೇಳಿದ್ವಿ. ಆದರೆ ಅವಾಗ ಅವ್ರೇನಂದ್ರು, ಇಲ್ಲ ನೀವು 3 ಲಕ್ಷ ರೂಪಾಯಿ ನಮಗೆ ಡೊನೇಷನ್ ಕೊಡಬೇಕು, ಡೊನೇಷನ್ ಕೊಡದೇ ಇದ್ರೆ ನಮಗೆ ಸೀಟ್ ಇಲ್ಲ, ಅದು ಈ ವರ್ಷ ಸೀಟ್ ಖಾಲಿ ಇಲ್ಲ, ಒಂದು ವರ್ಷ ಕಾಯಬೇಕು ಅಂತಕ್ಕಂಥ ಮಾತನ್ನು ಹೇಳಿದಾಗ ನಮಗೆ ಆಘಾತ ಅನ್ನಿಸ್ತು.
ಒಂದು B.Ed ಕಲಿಬೇಕಪ್ಪ ಅಂತಂದರೆ 3 ಲಕ್ಷ ಕೊಡಬೇಕು, ಅದು ಕೂಡ ಒಂದು ವರ್ಷ ಕಾಯಬೇಕು ಅಂತಕ್ಕಂಥ ಮಾತನ್ನು ಹೇಳಿದಾಗ ಭಾಳ ಕೆಟ್ಟ ಶೋಚನೀಯ ಅನ್ನಿಸ್ತು. ಅದು ನಮಗೆ ಅಂಬೇಡ್ಕರ್ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪ್ರಥಮ ಶ್ರೇಣಿಯಲ್ಲಿ ಪಾಸಾಗಿರ್ತಕ್ಕಂಥ ವಿದ್ಯಾರ್ಥಿನಿಗೆ ಒಂದು ಸೀಟ್ ಕೊಡ್ಸೋಕೆ ಆಗ್ತಾ ಇಲ್ಲಲ್ಲ ಅಂತಕ್ಕಂಥ ವಿಷಯವನ್ನು ಇಟ್ಕೊಂಡು ನಾವು ಎಲ್ಲ B.Ed ಕಾಲೇಜ್ಗಳನ್ನು ಸುತ್ತಾಕಿದ್ರು ಕೂಡ ಎಲ್ಲರ ಒಂದೇ ಧ್ವನಿಯಾಗಿತ್ತು, ನಮಗೆ ಡೊನೇಷನ್ ಕೊಡಬೇಕು, ಮತ್ತು ಈ ವರ್ಷ ನಿಮಗೆ ಸೀಟ್ ಸಿಗಲ್ಲ ಅಂತಕ್ಕಂಥದ್ದು. ಆದರೂ ಕೂಡ ಒಂದು ವರ್ಷ ಕಾಯ್ದು ನೆಕ್ಸ್ಟ್ ಇಯರ್ ಹೋದಾಗಲೂ ಕೂಡ ಅವರು ಮತ್ತೆ ಅದೇ ರಿಪೀಟ್ ಮಾಡಿದ್ರು, ನಮಗೆ ನಾವು ಮತ್ತೆ ನಾವು 3 ಲಕ್ಷ ಕೊಡಲೇಬೇಕು ಅಂತಕ್ಕಂಥ ವಿಷಯನ ಇಟ್ಕೊಂಡಾಗ ನಾವು ಹೇಳಿದೆ ಅಂತ ಒಂದಿಷ್ಟು ಇನ್ಸ್ಟಾಲೇಷನ್ ಮಾಡಿ ಆದರೂ ಕೊಡ್ರಿ ಅಂದಾಗ ಇಲ್ಲ, ನಮ್ಗೆ ಅಷ್ಟು ಈಗಲೇ ಕಟ್ಟಬೇಕು ಅಂತಕ್ಕಂಥ ಮಾತನ್ನು ಹೇಳಿದಾಗ ನಾವು ಯೂನಿವರ್ಸಿಟಿಯನ್ನು ಸಂಪರ್ಕಿಸಿದ್ವಿ, ಯೂನಿವರ್ಸಿಟಿಯಲ್ಲಿ ಮಾತನಾಡಿದ್ವಿ. ಇಲ್ಲ, ಈ ರೀತಿ ಡೊನೇಷನ್ ಹಾವಳಿ ಇದೆ, ನಾವು ಈ ರೀತಿ ಸಮಸ್ಯೆಗಳನ್ನು ಯಾವ ರೀತಿ ಪಾಲಕರು ಎದುರಿಸ್ತಾ ಇದ್ದಾರೆ, ನಾವೇ ಹೋಗಿ ಸಂಘಟನೆಯವ್ರು ಹೇಳಿದ್ರು ಕೂಡ ಈ ರೀತಿ ಇದೆ, ಇದಕ್ಕೊಂದು ಪರಿಹಾರ ಬೇಕಲ್ಲ ಅಂತಂದಾಗ ಯೂನಿವರ್ಸಿಟಿ ಅವರು ಇಲ್ಲ, ಅದಕ್ಕೆ ಏನಾದರೂ ಇದ್ದರೆ ನೀವು ಸಾಕ್ಷಿ ಸಮೇತ ಕೊಡಿ ಅಂತಕ್ಕಂಥದ್ದನ್ನು ಇಟ್ಕೊಂಡಾಗ ನಾವು ಖಂಡಿತವಾಗ್ಲೂ ಸಾಕ್ಷಿ ಕಲೆ ಹಾಕಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಆ ಕಾಲೇಜ್ಗಳಿಗೆ ವಿಸಿಟ್ ಮಾಡಿದ್ವಿ, ಮಕ್ಕಳನ್ನ ಸಂಘಟಿಸಿದ್ವಿ, ಪಾಲಕರನ್ನು ಕೂಡ ಮಾತನಾಡಿಸಿದ್ವಿ. ಅವರೆಲ್ಲರೂ 3 ಲಕ್ಷ ರೂಪಾಯಿ ಡೊನೇಷನ್ ಕೊಟ್ಟಿರ್ತಕ್ಕಂಥದ್ದಕ್ಕೆ ಸಾಕ್ಷಿಗಳು ಸಿಕ್ಕು, ಅವುಗಳನ್ನು ಇಟ್ಕೊಂಡು ನಾವು ಯೂನಿವರ್ಸಿಟಿಗೆ ಕಂಪ್ಲೇಂಟ್ ಮಾಡಿದ್ವಿ. ಆ ಯೂನಿವರ್ಸಿಟಿ ಒಂದು ಟೀಮ್ ಕಮಿಟಿಯನ್ನು ಸೆಟ್ ಮಾಡ್ತು, ಒಂದು ಸಿಂಡಿಕೇಟ್ ಸದಸ್ಯರು ಮತ್ತು ಯೂನಿವರ್ಸಿಟಿಯ ಆಡಳಿತ ಮಂಡಳಿಯನ್ನು ಒಳಗೊಂಡಂತೆ ಒಂದು ಕಮಿಟಿ ಕೂಡ ಆ ಕಾಲೇಜ್ಗಳಿಗೆ ವಿಸಿಟ್ ಮಾಡ್ತು. ವಿಸಿಟ್ ಮಾಡಿದಾಗ ನಾವು ಮಾಡಿರ್ತಕ್ಕಂಥ ಆರೋಪ ಭಾಳ ಸತ್ಯದಿಂದ ಕೂಡಿತ್ತು. ಅದನ್ನು ನೋಡಿರ್ತಕ್ಕಂಥ ಯೂನಿವರ್ಸಿಟಿಯವರು ರೆಫರ್ ಮಾಡಿದ್ರು, ಏನಪ್ಪಾ ಅಂತಂದ್ರೆ ಈ ಕಾಲೇಜ್ಗಳಿಗೆ ತಪ್ಪು ಮಾಡ್ತಾ ಇದ್ದಾರೆ, ಡೊನೇಷನ್ ಹೆಚ್ಚುವರಿಯಾಗಿ ತೆಗೆದುಕೊಳ್ತಾ ಇದ್ದಾರೆ, ಇದ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದು. ಅದನ್ನ ಇಟ್ಕೊಂಡು ನಾವು VC ಅವರಿಗೆ ಭೇಟಿಯಾದಾಗ VC ಅವರು ಕೂಡ ಅಷ್ಟೊಂದು ಉತ್ಸಾಹದಿಂದ ಇರಲಿಲ್ಲ. ಇಲ್ಲ, ಎಲ್ಲ ಕಡೆಯೂ ನಡೀತದೆ, ಅದು ದೊಡ್ಡ ವಿಷಯ ಅಲ್ಲ ಅನ್ನೋ ರೀತಿ ಒಳಗಡೆ ಅವ್ರು ಮಾತನಾಡಿದಾಗ ನಮಗೆ ಕೆಟ್ಟ ಅನ್ನಿಸ್ತು. ಆ ಕಾರಣಕ್ಕಾಗಿ ನಾವು ಬಿಡಬಾರ್ದು, ಇದನ್ನ ಏನಾದರೂ ಮಾಡಿ ಒಂದು ಪಾಠ ಕಲಿಸಲೇಬೇಕು ಅಂತಕ್ಕಂಥ ವಿಷಯನ ಇಟ್ಕೊಂಡು ಹೋರಾಟವನ್ನು ರೂಪಿಸಿದ್ವಿ. ಸಿಂಡಿಕೇಟ್ ಸಭೆಗೆ ಮುತ್ತಿಗೆ ಹಾಕಿದ್ವಿ. ತಾವು ಕೂಡ ಇದ್ರಿ, ತಮ್ಮ ಪತ್ರಿಕೆಯಲ್ಲಿ ತಮ್ಮ ಸುದ್ದಿ ಮಾಧ್ಯಮದಲ್ಲಿ ಆ ವಿಷಯಗಳ ಪ್ರಸ್ತಾಪ ಮಾಡಿದ್ರಿ. ಆ ಸಂದರ್ಭದಲ್ಲಿ ನಾವು ಇದನ್ನು ಬೇಕೇ ಬೇಕು, ಇವತ್ತು ರೆಸೊಲ್ಯೂಷನ್ ಪಾಸ್ ಆಗಲೇಬೇಕು, ನೀವು ಯೂನಿವರ್ಸಿಟಿಯಿಂದ ಆ ಎರಡೂ ಕಾಲೇಜುಗಳನ್ನು ಬ್ಯಾನ್ ಮಾಡಬೇಕು ಮತ್ತು ದಂಡ ಕೂಡ ವಿಧಿಸಬೇಕು ಅಂತಕ್ಕಂಥದ್ದು ಇಟ್ಕೊಂಡಾಗ ಅವರು ಅದಕ್ಕೆ ಒಪ್ಕೊಂಡು ಆ ದಿನ ಆ ಎರಡೂ B.Ed college, Kannur B.Ed, Kanni B.Ed college ಮತ್ತು SMRK B.Ed ಕಾಲೇಜುಗಳನ್ನು ರದ್ದು ಮಾಡೋದ್ರ ಮುಖಾಂತರ ಪ್ರತಿ ಕಾಲೇಜಿಗೆ 30 ಲಕ್ಷ ರೂಪಾಯಿ ದಂಡವನ್ನು ಹಾಕಿ ಅವತ್ತು ಆದೇಶ ಏನಪ್ಪ ಅಂತಂದರೆ ಸಿಂಡಿಕೇಟ್ ಸಭೆಯಲ್ಲಿ ನಿರ್ಣಯ ತೆಗೆದುಕೊಂಡ್ರು. ಆ ನಿರ್ಣಯ ತೆಗೆದುಕೊಂಡ್ರು ಕೂಡ ನಾವು ಬಿಡಲಿಲ್ಲ. ಸಿಂಡಿಕೇಟ್ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯವನ್ನು ರೆಸೊಲ್ಯೂಷನ್ ಆಗಿ ಪಾಸ್ ಮಾಡಿ ಅದು ನಮಗೆ ಪ್ರತಿ ಬೇಕಂದಾಗ ಅವರು ಕೊನೆಗೆ ನಮಗೊಂದು ಸಿಂಡಿಕೇಟ್ ಸಭೆಯಿಂದ ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿ ನಮಗೆ ಕಳಿಸಿದ್ರು. ಈ ರೆಸೊಲ್ಯೂಷನ್ ಪಾಸ್ ಮಾಡಿದ್ದೀವಿ, ಈ ರೆಸೊಲ್ಯೂಷನಲ್ಲಿ ಎರಡೂ ಕಾಲೇಜುಗಳನ್ನು ರದ್ದು ಮಾಡಿದ್ದೀವಿ, ಮತ್ತು 3 ವರ್ಷ ಬ್ಯಾನ್ ಮಾಡಿದ್ದೀವಿ, ಮತ್ತು ಅದಕ್ಕೆ ಏನಪ್ಪ ಅಂತಂದರೆ 30 ಲಕ್ಷ ರೂಪಾಯಿ ದಂಡವನ್ನು ಕೂಡ ಹಾಕಿದ್ದೀವಿ ಅಂತಕ್ಕಂಥದ್ದನ್ನು ಅವರು ಸಿಂಡಿಕೇಟ್ ಸಭೆಯಲ್ಲಿ ರೆಸೊಲ್ಯೂಷನ್ ಕಾಪಿಯನ್ನು ನಮ್ಗೆ ಕೊಟ್ಟಾಗ ನಮಗೆ ಖುಷಿ ಆಯಿತು. ಈ ಕಾರಣಕ್ಕಾಗಿ ಎಲ್ಲ ಪಾಲಕರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ವಿನಂತಿ ಮಾಡ್ಕೋತೇವೆ, ಇವೆರಡೂ ಕಾಲೇಜ್ಗಳಿಗೆ ಅಡ್ಮಿಷನ್ 3 ವರ್ಷ ಬ್ಯಾನ್ ಆಗಿದೆ. ಆ ಕಾರಣಕ್ಕಾಗಿ ಎರಡೂ ಕಾಲೇಜ್ಗಳಿಗೆ ಅಡ್ಮಿಷನ್ ಮಾಡಬೇಡಿ ಮತ್ತು ಆ ಕಾಲೇಜಿನಲ್ಲಿ ಇರ್ತಕ್ಕಂಥ ಮಕ್ಕಳಿಗೂ ಕೂಡ ಬೇರೆ ಪರ್ಯಾಯ ಕಾಲೇಜ್ಗಳಿಗೆ ಯೂನಿವರ್ಸಿಟಿಯಿಂದ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ತಾವು ಬೇರೆ ಕಾಲೇಜ್ಗಳಿಗೆ ಪ್ರವೇಶ ಪಡಿಬಹುದು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಮನವಿಯನ್ನು ಮಾಡ್ಕೋತೇವೆ. ಮತ್ತೆ ಮುಂದುವರೆದು ನಾವು ಈ ರೀತಿ ಹೋರಾಟವನ್ನು ರೂಪಿಸುವಾಗ ಹಲವಾರು ಸಮಸ್ಯೆಗಳು ಕೂಡ, ಒತ್ತಡಗಳು ಕೂಡ ಬಂದರೂ ಕೂಡ ದಲಿತ ವಿದ್ಯಾರ್ಥಿ ಪರಿಷತ್ತು ತಾವೆಲ್ಲರೂ ಗಮನಿಸಿದ್ದೀರಿ. ಸುಮಾರು ದಶಕಗಳ ಕಾಲ ನಾವು ಹೋರಾಟವನ್ನು ರಾಜ್ಯದಲ್ಲಿ ಕಟ್ಟಿದ್ದೀವಿ. ನಾವು ಎಲ್ಲಿಯೂ ಕೂಡ ರಾಜಿರಹಿತ ಹೋರಾಟವನ್ನು ಮಾಡ್ತಾ ಇಲ್ಲಿವರೆಗೂ ಬಂದು ನಿಂತಿದ್ದೀವಿ ನಿಮ್ಮೆಲ್ಲರ ಬೆಂಬಲ ಮತ್ತು ಸಹಕಾರದೊಂದಿಗೆ. ಇನ್ನು ಮುಂದಿನ ದಿನಮಾನದಲ್ಲಿಯೂ ಕೂಡ ನಾವು ಈ ಡೊನೇಷನ್ ಹಾವಳಿ ಅಂತಕ್ಕಂಥ ಕೆಟ್ಟ ಪರಿಸ್ಥಿತಿಯಿಂದ ಪಾಲಕರು ಮತ್ತೆ ಇನ್ನೊಂದೇನಪ್ಪ ಅಂತಂದರೆ ಈ ಮಕ್ಕಳು ಬಹಳ ಇದು ಏನಪ್ಪ ಜರ್ಜರಿತರಾಗ್ತಾ ಇದ್ದಾರೆ. ದುಡಿದುದೆಲ್ಲವನ್ನೂ ಕೂಡ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಸುರಿಯುವಂತಹ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಇದರ ವಿರುದ್ಧ ನಾವೆಲ್ಲರೂ ಕೂಡ ದನಿ ಆಗೋಣ, ನಿರಂತರವಾಗಿ ಹೋರಾಟ ಮಾಡೋಣ. ಇನ್ನೂ ಹತ್ತಾರು ಕಾಲೇಜುಗಳು ಕಾಲೇಜೇ ನಡೆಸಲ್ಲ, ಆದರೂ ಕೂಡ ಅಡ್ಮಿಷನ್ ತೆಗೆದುಕೊಳ್ತಾರೆ. ಆ ಕಾಲೇಜ್ ನಡೆಸದೆ ಏನಪ್ಪಾ ಅಂತಂದರೆ ಅವರು ಮಕ್ಕಳ ಹತ್ರ ಹೆಚ್ಚು ದುಡ್ಡನ್ನು ತೆಗೆದುಕೊಂಡು ಡೈರೆಕ್ಟ್ ಎಕ್ಸಾಮ್ ಬರಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಹಲವಾರು ಕಾಲೇಜುಗಳನ್ನು ಪಟ್ಟಿ ಮಾಡಿದ್ದೀವಿ. ಆ ಪಟ್ಟಿಯನ್ನು ಕೂಡ ಯೂನಿವರ್ಸಿಟಿಗೆ ಕೊಟ್ಟಿದ್ದೀವಿ. ಆ ಕಾಲೇಜುಗಳು ಕೂಡ ವಿಜಯಪುರ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಬ್ಯಾನ್ ಅಂದರೆ ಬಂದಾಗಲಿಕ್ಕೆ, ಬ್ಯಾನ್ ಆಗಲಿಕ್ಕೆ, ಅವುಗಳನ್ನು ಅಮಾನತಿನಲ್ಲಿ ಇಡಲಿಕ್ಕೆ, ಅಪ್ಲಿಕೇಶನ್ ಕ್ಯಾನ್ಸಲ್ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ರಿಕಮೆಂಡ್ ಮಾಡಿದ್ದೀವಿ, ಅಂದರೆ ಒತ್ತಡ ಹಾಕ್ತಾ ಇದ್ದೀವಿ. ಒಂದು ವೇಳೆ ಮಾಡದೇ ಇದ್ರೆ ಮುಂದಿನ ದಿನಮಾನದಲ್ಲಿ ನಾವು ಹೋರಾಟವನ್ನು ಕೂಡ ರೂಪಿಸಬೇಕಾಗ್ತದೆ. ಆ ಹೋರಾಟಕ್ಕೆ ತಾವೆಲ್ಲರೂ ಕೂಡ ಬೆಂಬಲಿಸಬೇಕು, ನಮ್ಮ ಜೊತೆಲಿ ಇರಬೇಕು ಅಂತಕ್ಕಂಥ ವಿನಂತಿಯೊಂದಿಗೆ ಈ ರೀತಿ ಒಂದು ಎರಡು ಕಾಲೇಜುಗಳನ್ನ ಬ್ಯಾನ್ ಆಗಿರ್ತಕ್ಕಂಥ ಸುದ್ದಿಯನ್ನು ತಮ್ಮ ಜನಪ್ರಿಯ ಸುದ್ದಿ ಮಾಧ್ಯಮದಲ್ಲಿ ಪ್ರಸಾರ ಮಾಡೋದ್ರ ಮುಖಾಂತರ ಪಾಲಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಇದನ್ನು ಅವೇರ್ನೆಸ್ ಮೂಡಿಸಬೇಕು ಅಂತಕ್ಕಂಥದ್ದು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಮುಂದುವರಿದು ಈ ಇಷ್ಟೆಲ್ಲ ಆದರೂ ಕೂಡ ಈ PG ಸೆಂಟರ್ಗೆ ಒಬ್ಬರು ಭ್ರಷ್ಟ, ಒಬ್ಬ ಲೈಂಗಿಕ ಕಿರುಕುಳವನ್ನು ಕೊಡ್ತಕ್ಕಂಥ ಒಬ್ಬ ಹೆಣ್ಣು ಬಾಕ ಒಬ್ಬ ಮೂರ್ತಿ ಅಂತಕ್ಕಂಥವ್ರು ಇಲ್ಲಿ PG centre director ಆಗಿ ಬಂದಿದ್ದರು. ಅದನ್ನು ಕೂಡ ನಾವು ಯೂನಿವರ್ಸಿಟಿ ಮತ್ತು ಸಂಬಂಧಪಟ್ಟ ಸರ್ಕಾರದ ಗಮನಕ್ಕೂ ಕೂಡ ತಂದಿದ್ವಿ. ಅವರು ನಿನ್ನೆ ಅವರನ್ನು ಅಮಾನತು ಮಾಡೋದ್ರ ಮುಖಾಂತರ ನಮ್ಮ ದಲಿತ ವಿದ್ಯಾರ್ಥಿ ಪರಿಷತ್ತಿಗೆ ಒಂದು ಗೆಲುವು, ಇದನ್ನು ಕೂಡ ಒಂದು ಭ್ರಷ್ಟಾಚಾರದ ವಿರುದ್ಧ ನಾವು ಮಾಡ್ತಕ್ಕಂಥ ಹೋರಾಟದಲ್ಲಿ ಇದು ಕೂಡ ನಮ್ಮ ಗೆಲುವು ಅಂತಕ್ಕಂಥದ್ದು ನಮಗೆ ಹೆಮ್ಮೆ ಅನ್ನಿಸ್ತದೆ. ಇವರು PG centre ಡೈರೆಕ್ಟರ್ನ ಅಮಾನತುಗೊಳಿಸಿದ್ದಾರೆ ಮತ್ತು ವಿಜಯಪುರ PG ಸೆಂಟರಿಂದ ಅವರನ್ನ ತೆಗೆದು ಹಾಕಿದ್ದಾರೆ. ಅದು ಕೂಡ ನಮಗೆ ಖುಷಿ ಕೊಡ್ತದೆ. ಈ ಎಲ್ಲ ಹೋರಾಟಗಳು ಕೂಡ ಜನಪರವಾಗಿರ್ತಕ್ಕಂಥ ಹೋರಾಟಗಳು, ವಿದ್ಯಾರ್ಥಿ ಪರವಾಗಿರ್ತಕ್ಕಂಥ ಹೋರಾಟಗಳನ್ನು ನಾವು ರೂಪಿಸ್ತಾ ಇದ್ದೇವೆ. ಇದೆಲ್ಲವೂ ಕೂಡ ನಿಮ್ಮಿಂದ, ನೀವೆಲ್ಲರೂ ಕೂಡ ಇದಕ್ಕೆ ಧ್ವನಿ ಆಗ್ತಾ ಇದ್ದೀರಿ, ನೀವು ಜೊತೆ ನಿಲ್ತಾ ಇದ್ದೀರಿ, ನೀವೆಲ್ಲರೂ ಕೂಡ ನಿಲ್ಲಬೇಕು. ಈ ಪತ್ರಿಕಾಗೋಷ್ಠಿಯ ಮೂಲಕ ನಾವು, ಮಾಧ್ಯಮದ ಮೂಲಕ ನಾವು ಎಲ್ಲ ಜನರಲ್ಲಿ, ವಿದ್ಯಾರ್ಥಿಗಳಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತೇವೆ. ಇಂಥ ಭ್ರಷ್ಟಾಚಾರಗಳು ನಡೆಯುವಾಗ ಕಣ್ಣು ಮುಂದೆ ನಡೀತಾ ಇದ್ರೂ ಕೂಡ ಒಂದು ನಾಗರಿಕ ಸಮಾಜ ಆಗಿ, ಒಂದು ಪ್ರಬುದ್ಧ ಸಮಾಜ ಆಗಿ ನೀವು ಪ್ರತಿಕ್ರಿಯೆ ನೀಡಬೇಕಾಗ್ತದೆ. ಒಂದೊಂದು ಏನಪ್ಪಾ ಅಂತಂದರೆ ನೀವು ಪ್ರಬುದ್ಧ ಸಮಾಜವಾಗಿ ಇದನ್ನ ಎದುರಿಸಬೇಕಾಗ್ತದೆ, ಇದನ್ನ ಏನಪ್ಪಾ ಅಂತ ಪ್ರತಿಭಟಿಸಬೇಕಾಗ್ತದೆ. ಇಲ್ಲ ನೀವು ಯಥಾಸ್ಥಿತಿಯಾಗಿ ನೀವು ಡೊನೇಷನ್ 3 ಲಕ್ಷ ನೀವು ಕೊಟ್ಟು ಮಕ್ಕಳನ್ನ ಅಡ್ಮಿಷನ್ ಮಾಡಿ ಆ ಮಕ್ಕಳಿಗೆ ನೌಕರಿ ಸಿಗ್ತದ ಅಥವಾ ಅದನ್ನ ಗ್ಯಾರಂಟಿ ಅದ, ಅಷ್ಟು ದುಡ್ಡನ್ನು ಎಷ್ಟೋ ಹೊಲಗಳನ್ನು ಮಾರಿ, ಎಷ್ಟೋ ಲೀಸು ದುಡಿಲಿಕ್ಕೆ ಎಲ್ಲೋ ಸಾಲ ಸೋಲ ಮಾಡಿ ನೀವು ತಂದು ಕಟ್ತೀರಿ. ಕಟ್ಟದ ಸಂದರ್ಭದಲ್ಲಿ ಆ ಮಗುವಿನ ಶಿಕ್ಷಣ ಕೂಡ ಪೂರ್ತಿ ಆಗಲ್ಲ. ಆಮೇಲೆ ಶಿಕ್ಷಣ ಪೂರ್ತಿ ಆದರೂ ಕೂಡ ಮುಂದೆ ನೌಕರಿ ಸಿಗ್ತದೆ ಅಂತಕ್ಕಂಥ ಗ್ಯಾರಂಟಿ ಇಲ್ಲ. ಆ ಕಾರಣಕ್ಕಾಗಿ ಸಿಗ್ತಕ್ಕಂಥ ಶಿಕ್ಷಣವೂ ಕೂಡ ಮೌಲ್ಯಯುತವಾಗಿರಬೇಕು ಮತ್ತು ಆ ಶಿಕ್ಷಣ ಸಿಕ್ಕಿರ್ತಕ್ಕಂಥ ಶಿಕ್ಷಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಾಗೆ ಎಲ್ಲರಿಗೂ ಕೂಡ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಸಿಗಬೇಕು ಅಂತ ಸಂವಿಧಾನ ಹೇಳ್ತದೆ. ಮತ್ತೆ ಪಡೆದಿರ್ತಕ್ಕಂಥ ಶಿಕ್ಷಣಕ್ಕೆ ತಕ್ಕ ಉದ್ಯೋಗ ಕೊಡಬೇಕು ಅಂತ ಸಂವಿಧಾನ ಹೇಳ್ತದೆ.
ಉದ್ಯೋಗ ಕೊಡೋಕೆ ಆಗದೇ ಇದ್ದರೆ ಅವರಿಗೆ ಸರ್ಕಾರದ ನೆರವು ಕೊಡಬೇಕು, ಅವರಿಗೆ ಸ್ವಯಂ ಉದ್ಯೋಗ ಮಾಡಲಿಕ್ಕೆ ಅಂತ ಸಂವಿಧಾನ ಹೇಳ್ತದೆ. ಆದರೆ ಅವೆಲ್ಲವನ್ನೂ ಕೂಡ ದಾರಿಗೆ ತುಡಿರ್ತಕ್ಕಂಥ ಈ ಖಾಸಗಿ ಶಿಕ್ಷಣ ವಲಯ ಸಂಪೂರ್ಣವಾಗಿ ಸಂವಿಧಾನವನ್ನು ಬುಡಮೇಲೆ ಮಾಡಲಿಕ್ಕೆ ಹೊರಟಿದೆ. ಇದರ ವಿರುದ್ಧ ದಲಿತ ವಿದ್ಯಾರ್ಥಿ ಪರಿಷತ್ತು ನಿರಂತರ ವಿದ್ಯಾರ್ಥಿ ಪರವಾಗಿ, ಜನರ ಪರವಾಗಿ ಹೋರಾಟವನ್ನು ರೂಪಿಸಲಿಕ್ಕೆ ನಾವು ತಯಾರಿದ್ದೀವಿ. ಅದಕ್ಕೆ ಬಂಧುಗಳೇ, ತಾವೆಲ್ಲರೂ ಕೂಡ ಬೆಂಬಲಿಸಬೇಕು. ಪತ್ರಿಕಾ ಮಾಧ್ಯಮದ ಮೂಲಕ ಮತ್ತೆ ನಾವು ಜನರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಡೊನೇಷನ್ ಹಾವಳಿ ಅಂತಕ್ಕಂಥದ್ದನ್ನು ತಡೆಗಟ್ಟಲಿಕ್ಕೆ ನಾವೆಲ್ಲರೂ ಕೂಡ ಸನ್ನದ್ಧರಾಗೋಣ. ಸಣ್ಣ ಸಣ್ಣ ಹೋರಾಟಗಳನ್ನು ಮಾಡೋದ್ರ ಮುಖಾಂತರ ಡೊನೇಷನ್ ಹಾವಳಿಯನ್ನು ಕಿತ್ತೊಗಿಲಿಕ್ಕೆ ನಾವೆಲ್ಲರೂ ಕೂಡ ಸನ್ನದ್ಧರಾಗೋಣ.
ಸರ್, ಒಂದು ಕುಮಾರಿ ಮೋನಿಕಾ ಬಸವರಾಜ್ ಕನ್ನಿ ಅಂತಕ್ಕಂಥ ಕಾಲೇಜು, ಒಂದು SMRK ಅಂತೇಳಿ ಕಲ್ಲೂರು ಮಠ B.Ed college. ಅವೆರಡೂ ಕೂಡ 3 ವರ್ಷ ಬ್ಯಾನ್ ಮಾಡ್ತೀವಿ ಅಂತೇಳಿ ನಮ್ಗೆ ಇವತ್ತು ಚೆನ್ನಮ್ಮ ಯೂನಿವರ್ಸಿಟಿಯಿಂದ ಸಿಂಡಿಕೇಟ್ ಮೀಟಿಂಗಲ್ಲಿ ಪಾಸ್ ಮಾಡಿ ಇವತ್ತು ರೆಗ್ಯುಲೇಷನ್ ಕೂಡ ನಮ್ಗೆ ಇವತ್ತು ಕಳಿಸಿದಾರೆ. 3 ವರ್ಷ ಬ್ಯಾನು, 30 ಲಕ್ಷ ರೂಪಾಯಿ ಅವ್ರಿಗೆ ದಂಡವನ್ನು ವಿಧಿಸಿದ್ದೀವಿ. ಮತ್ತು ಆ ಒಂದು ಕಾಲೇಜ್ದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಸಮೀಪದಲ್ಲಿರ್ತಕ್ಕಂಥ ಬೇರೆ ಒಳ್ಳೆಯ ರೀತಿಯ ಎಜುಕೇಷನ್ ಕೊಡುವಂಥ ಒಂದು ಕಾಲೇಜ್ಗಳಿಗೆ ನಾವು ಅವ್ರಿಗೆ ಕಳಿಸ್ತೀವಿ ಅಂತಕ್ಕಂಥ ಒಂದು ಪ್ರಸ್ತಾವನೆ ಕೂಡ ಸಿಂಡಿಕೇಟಲ್ಲಿ ಸಭೆಯಲ್ಲಿ ನಿರ್ಣಯ ಆಗಿದೆ. ಅದು ಕೂಡ ಸದ್ಯದಲ್ಲೇ ಜಾರಿ ಆಗಬೇಕು. ಯಾವುದೇ ವಿದ್ಯಾರ್ಥಿಗಳು ಇವತ್ತು ನಮ್ಮ ಕಾಲೇಜ್ ಬ್ಯಾನ್ ಆಗಿದೆ, ನಮಗೆ ಯಾವ ರೀತಿ ಶಿಕ್ಷಣ ಸಿಗ್ತಾ ಇದೆ ಅಂತಕ್ಕಂಥ ಒಂದು ಭಯ, ಆತಂಕ ಏನಾದರೂ ಇದ್ದರೂ ಕೂಡ ಅವೆಲ್ಲವನ್ನು ಹೊರತುಪಡಿಸಿ ಒಳ್ಳೆಯ ಶಿಕ್ಷಣ ನಾವು ಪಡಿಬೇಕು ಅಂತಕ್ಕಂಥ ಒಂದು ಆಲೋಚನೆ ಒಂದಿಗೆ ಅವರು ಯಾವ ಒಂದು ರೆಗ್ಯುಲೇಷನ್ ಮೂಲಕ ಯಾವ ಕಾಲೇಜ್ಗೆ ಅವರು ಅಪ್ಲಿಕೇಶನ್ ಮಾಡ್ತಾರೆ, ಆ ಕಾಲೇಜ್ಗೆ ನೀವು ಹೋಗ್ಲಿಕ್ಕೆ ಸನ್ನಿದ್ಧರಾಗಬೇಕಂತೇಳಿ ಅವರಲ್ಲಿ ಅವ್ರ ಜೊತೆ ಯಾವಾಗಲೂ ಕೂಡ ಆ ವಿದ್ಯಾರ್ಥಿಗಳ ಜೊತೆ ದಲಿತ ವಿದ್ಯಾರ್ಥಿ ಪರಿಷತ್ ಇರ್ತದೆ ಅಂತೇಳಿ ಮಾಧ್ಯಮ ಮುಖಾಂತರ ಅವರಿಗೆ ಮನವಿ ಕೂಡ ಮಾಡ್ಕೊಳ್ಳೋಕೆ ನಾವು ಇಚ್ಛೆ ಪಡ್ತಾ ಇದ್ದೇವೆ.
ಈ ಎರಡು ಕಾಲೇಜ್ ಸೇರಿ ಎಷ್ಟು ಮಕ್ಕಳಿದ್ರು, ಎಷ್ಟು ವಿದ್ಯಾರ್ಥಿಗಳಿದ್ರು?
ಸರ್, ನೀವು ಒಂದು ಕಾಲೇಜು 100 ಯೂನಿಟ್ ವಿದ್ಯಾರ್ಥಿಗಳು ಸರ. ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಕೂಡಿ 200 ವಿದ್ಯಾರ್ಥಿಗಳು. ಅಂದರೆ ಪ್ರತಿ ಕಾಲೇಜಲ್ಲೂ 200 ವಿದ್ಯಾರ್ಥಿ ಅಂದರೆ 400 ವಿದ್ಯಾರ್ಥಿಗಳು ಇರ್ತಕ್ಕಂಥ ಎರಡು ಕಾಲೇಜ್ ಸರ್.
ಎರಡು ಕಾಲೇಜ್ ಸೇರಿ 400 ವಿದ್ಯಾರ್ಥಿಗಳು.
ಹಾಂ, 400 ವಿದ್ಯಾರ್ಥಿಗಳು.
ಈಗ ನೀವು ಬೇರೆ ಕಾಲೇಜವ್ರು ಕೊಡಬೇಕಾದ್ರೆ ಆ 400 ವಿದ್ಯಾರ್ಥಿಗಳಿಗೆ ಅಲ್ಲಿ ಓದಲಿಕ್ಕೆ ಅಷ್ಟು ಸಿಬ್ಬಂದಿ ಇರಬೇಕು, ಅಷ್ಟು ಸವಲತ್ತು ಇರಬೇಕು. ಇಲ್ಲಿಕಂದ್ರೆ ಹೋಗಿ ಅಲ್ಲಿ ಏನು ಜಾತ್ರೆ ಮಾಡ್ದಂಗೆ ಆತಪ್ಪ, ಅವ್ರು ಯಾವುದೂ ಸವಲತ್ತು ಸಿಗಲ್ಲ. ಅದ್ರ ಬಗ್ಗೆ ಹೆಂಗೆ ಹೆಂಗೆ ಏನೇನು ಮಾಡಿದ್ರು?
ಈಗಾಗಲೇ ಯೂನಿವರ್ಸಿಟಿ ಜೊತೆಯಲ್ಲಿ ನಾವು ಮಾತನಾಡಿದ್ದೀವಿ ಸರ್. ಬೇರೆ ಕಾಲೇಜಿಗೆ ಕೊಡುವಾಗ ಆ ಕಾಲೇಜಿನಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ಮತ್ತು ಅಲ್ಲಿರ್ತಕ್ಕಂಥ ಮೂಲ ಸೌಕರ್ಯಗಳನ್ನು ನೋಡಿಕೊಂಡೇ ಆ ಕಾಲೇಜುಗಳಿಗೆ ಪ್ರವೇಶವನ್ನು ಪಡಿಬೇಕು ಅಂತಕ್ಕಂಥ ವಿಷಯವನ್ನು ಹೇಳಿದ್ದೀವಿ. ಮತ್ತು ಅವರು ಕೂಡ ವಿದ್ಯಾರ್ಥಿಗಳು ಪಾಲಕರ ಮೇಲೆ ಕೂಡ ಒಂದು ಹೇಳಿದ್ದಾರೆ, ಯಾವ ಕಾಲೇಜಿಗೆ ನಿಮಗೆ ಸೂಕ್ತ ಅನ್ನಿಸ್ತದೋ ಅದೇ ಕಾಲೇಜಿಗೆ ನೀವು ಹೋದಾಗ ನಾವು ಅಡ್ಮಿಷನ್ ಆಗಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆ ಮಾಡ್ತೇವೆ. ಮತ್ತು ಒಂದು ವೇಳೆ ಶಿಕ್ಷಕರ ಕೊರತೆ ಏನಾದರೂ ಇದ್ದರೆ ಹೆಚ್ಚುವರಿ ಶಿಕ್ಷಕರನ್ನ ಯೂನಿವರ್ಸಿಟಿಯಿಂದಲೂ ಕೂಡ ನಾವು ನೇಮಕಾತಿ ಮಾಡಿ ಕಳಿಸ್ತೇವೆ, ಅದಕ್ಕೆ ತಗೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಯೂನಿವರ್ಸಿಟಿ ಹೇಳಿದೆ ಸರ್.
ಆ ಫೀಸ್ ಏನು ಮೊದಲೇನು ಕೊಟ್ಟಿದ್ರು ಅದನ್ನೇ ಮುಂದುವರಿತದೆ ಇಲ್ಲಿ.
ಅದೇ ಫೀಸ್ ಮುಂದುವರಿತದೆ ಸರ್.
ಮತ್ತೆ ಅವ್ರು ಮತ್ತೆ ಎಕ್ಸ್ಟ್ರಾ
ಯಾವುದೂ ಹೆಚ್ಚುವರಿ ಫೀಸ್ ಕೊಡಬೇಕಾಗಿಲ್ಲ ಮತ್ತು ಯಾವುದೇ ಹೆಚ್ಚುವರಿ ಡೊನೇಷನ್ ಕೂಡ ಕೊಡಬೇಕಾಗಿಲ್ಲ.
ಇವರು ಗೌರ್ಮೆಂಟ್ ಫೀಸ್ ಬಿಟ್ಟು ಇವರು ಡೊನೇಷನ್ ಕೇಳ್ತಾರೆ.
ಗೌರ್ಮೆಂಟ್ ಫೀಸನ್ನು ಬಿಟ್ಟು 2 ಲಕ್ಷ ಡೊನೇಷನ್ನು, ಮತ್ತು ಪದೇ ಪದೇ ಅವ್ರಿಗೇನಪ್ಪ ಅಂತ ಪುಸ್ತಕ, ಪೆನ್ನು, ನೋಟ್ಬುಕ್ಕು, ಸ್ಟೇಷ್ನರಿ ಅಂತಕ್ಕಂಥದ್ದನ್ನು ಪ್ರತಿ ತಿಂಗಳ ಕೂಡ 10-20 ಸಾವಿರ ರೂಪಾಯಿ ವಿದ್ಯಾರ್ಥಿಗಳಿಂದ ಅದು ಕಿತ್ಕೊಳ್ತಕ್ಕಂಥ ಸುಲಿಗೆ ಮಾಡ್ತಕ್ಕಂಥ ಕೆಲಸವನ್ನು ಈ B.Ed ಕಾಲೇಜುಗಳು ಮಾಡ್ತಾಯಿದ್ವು.
ಆಮೇಲೆ ಈಗ ಈ ಲೋಕ ಪ್ರೌಢಶಾಲೆಗಳಲ್ಲೂ ಕೂಡ ಈ ಇದೆ ಅಂತೇಳಿ ಸಾರ್ವಜನಿಕರ ದೂರುಗಳು ಬಂದಿದೆ. ಆ ನಿಟ್ಟಿನಲ್ಲಿ ಏನಾದರೂ ಪ್ರಯತ್ನ ಮಾಡಿ.
ಆ ನಿಟ್ಟಿನಾಗ ಏನದಲ್ಲ, ನಾವು ಇದು ಶಿಕ್ಷಣ ಇಲಾಖೆಯವರಿಗೆ ಮಾಹಿತಿ ಹಾಕುವ ಮೂಲಕ ಏನದಲ್ಲ, ಈ ಜಿಲ್ಲೆಯಲ್ಲಿರುವಂಥ ಸರ್ಕಾರಿ ಇದು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಪ್ರೌಢ ಶಿಕ್ಷಣ ಆಗಲಿ ಪ್ರಾಥಮಿಕ ಶಿಕ್ಷಣ ಆಗಲಿ ಎಷ್ಟು ಶುಲ್ಕವನ್ನು ಏನದಲ್ಲ ನಿಗದಿ ಮಾಡಿದ್ದೀರಿ, ಅದು ಸಂಪೂರ್ಣ ಮಾಹಿತಿ ಏನದ ನಮಗೆ ಕೊಡ್ಬೇಕಂತೇಳಿ ಮಾಹಿತಿ ಆ ಕಡೆ ಕೇಳಿದೆವು. ಅವ್ರು ಇಲ್ಲಿ ತನಕ ಅದು ಮಾಹಿತಿ ಕೊಟ್ಟಿಲ್ಲ. ಒಂದು ವೇಳೆ ಅವರು ಆದಷ್ಟು ಬೇಗ ಮಾಹಿತಿ ಕೊಟ್ಟ ನಂತರ ಆ ಮಾಹಿತಿ ಏನದಲ್ಲ ಸಾರ್ವಜನಿಕವಾಗಿ ಈ ರೀತಿಯೇ ನಾವು ಏನದಲ್ಲ ಪಾಲಕರಿಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀವಿ.
RTI ಹಾಕಬೇಕು ಇದಕ್ಕೆ. ಹೈಯರ್ ಎಜುಕೇಶನ್ ವೆಬ್ಸೈಟ್ ಒಳಗೆ ಇರ್ತದಲ್ಲ ಅದು.
ನಿಮಗೆ ಮಾಹಿತಿ ಕೊಡುವಷ್ಟರಲ್ಲೇ ಅಡ್ಮಿಷನ್ಸ್ ಮುಗಿದು ಹೋಗಿರ್ತಾವ,
ಅವ್ರು ಕೊಡಲಾಗ್ಯಾರ ಅವರು.
ಅಲ್ಲ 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 ಸರ್, ಸರ್ ಇಲ್ಲ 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 ಸರ್ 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 ಹಂಗಲ್ಲ,
ಅವರು ರೊಕ್ಕ ತಗೊಂಡ್ಬಿಟ್ಟಿರ್ತಾರೆ. ಅನಿವಾರ್ಯತೆಯನ್ನು ಸೃಷ್ಟಿ ಆಗಿಬಿಡ್ತದೆ.
ಹೌದು
ಒಂದು ನಿಮಿಷ ಕಂಪ್ಲೀಟ್ ಮಾಡ್ತೀನಿ.
ಹಂಗೆಲ್ಲ ಸಂಗ್ರಹ ಕೊಡ.
ಪಾಲಕರ ಪರಿಸ್ಥಿತಿ ಹೆಂಗಾಗ್ಬಿಡ್ತದೆ, ಅನಿವಾರ್ಯತೆ ಸೃಷ್ಟಿ ಆಗಿಬಿಡ್ತೈತಿ. ಈ ಅಡ್ಮಿಷನ್ ಅಷ್ಟು ಒಳಗಾಗಿ ನೀವು DPದವರು ಏನಾದ್ರು ಪ್ರಯತ್ನ ಮಾಡಿ ಅದನ್ನ ನಿಲ್ಲಿಸುವಂತ ಒಂದು ಪ್ರಯತ್ನ ಆಯ್ತು ಅಂದ್ರೆ ಅವರು ಭಯ ಆಗಿ ಅವರು ಫೀಸಲ್ಲೇ ಆಗಲಿ ಅಥವಾ ಇದರಲ್ಲೇ ಕಡಿಮೆ ಆಗ್ಬೋದು, ಏನಾದ್ರು ನೆಗೋಷಿಯೇಟ್ ಮಾಡ್ಬೋದು.
ಹೌದು.
ಈಗ ನಾವು ಈಗ ಡೊನೇಷನ್ ವಿರುದ್ಧ ಅಂತಕ್ಕಂಥ ಮಾತನ್ನು ಸ್ಟಾರ್ಟ್ ಮಾಡಿರ್ತಕ್ಕಂಥದ್ದೇ ಮೇ ತಿಂಗಳಿನಿಂದ ನಾವು ಕ್ಯಾಂಪೇನ್ ಪ್ರಾರಂಭ ಮಾಡಿದ್ದೇವೆ. ಆ ಸಂದರ್ಭದಲ್ಲಿ ಪಾಲಕರಿಗೂ ಕೂಡ ಮನವಿ ಮಾಡಿದ್ದೇವೆ, ಯಾವ್ಯಾವ ಕಾಲೇಜಿನಲ್ಲಿ ಹೆಚ್ಚುವರಿ ಡೊನೇಷನ್ ಶುಲ್ಕವನ್ನು ಪಡೆದುಕೊಳ್ತಾ ಇದ್ದಾರೋ ದಯವಿಟ್ಟು ಹಂಗೇನಾದ್ರೆ ಮಾಹಿತಿ ಕೊಡಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ವಿ. ಆಮೇಲೆ ಸರ್ಕಾರದಿಂದ ಒಂದು ಫೀಸನ್ನು ನಿಗದಿ ಮಾಡಿದ್ದಾರೆ. ಅದು ಎಷ್ಟು ಫೀಸನ್ನು ಯಾವ ಕಾಲೇಜಿಗೆ ತೆಗೆದುಕೊಳ್ಬೇಕು, ಖಾಸಗಿ ಶಿಕ್ಷಣ ಸಂಸ್ಥೆ ಎಷ್ಟು ತೆಗೆದುಕೊಳ್ಬೇಕು, ಗೌರ್ಮೆಂಟ್ ಎಷ್ಟು ತೆಗೆದುಕೊಳ್ಬೇಕು ಅಂತಕ್ಕಂಥ ಫೀಸ್ ನಿಗದಿಯಾಗಿದೆ. ಅದನ್ನು ಬಿಟ್ಟು ಹೆಚ್ಚುವರಿ ಏನಾದರೂ ಶುಲ್ಕ ತೆಗೆದುಕೊಂಡ್ರೆ ಖಂಡಿತವಾಗಲೂ ಅವರು ಶಿಕ್ಷೆಗೆ ಅರ್ಹರಾಗ್ತಾರೆ. ಆ ನಿಟ್ಟಿನಲ್ಲಿ ನಾವು ಕೂಡ ಸಂಬಂಧಪಟ್ಟ ಇಲಾಖೆಯೊಂದಿಗೆ ಮಾತುಕತೆ ಆಗಿದೆ. ಆ ರೀತಿ ದೂರುಗಳು ಬಂದರೆ ಖಂಡಿತವಾಗ್ಲೂ ನಮ್ಗೆ ಕೊಡಿ ಅಂತಕ್ಕಂಥ ಮಾತನ್ನು ಶಿಕ್ಷಣ ಇಲಾಖೆಯವರು ಹೇಳಿದ್ದಾರೆ. ಅದನ್ನು ಕೂಡ ನಾವು ಕಲೆ ಹಾಕಿ ಕೆಲವು ಮಾಹಿತಿಗಳನ್ನು ಇಟ್ಕೊಂಡು ಮುಂದಿನ ದಿನಮಾನದಲ್ಲೇ ನಿಮ್ಮ ಮುಂದೆ ಬರ್ತೇವೆ. ನಾವು ಎಷ್ಟು ಕಾಲೇಜುಗಳ ವಿರುದ್ಧ ನಾವು ಈಗಾಗಲೇ ಅಪೀಲ್ ಮಾಡ್ತಾ ಇದ್ದೇವೆ, ಸರ್ಕಾರಕ್ಕೆ ಎಷ್ಟು ಲೆಟರ್ ಕರಸ್ಪಾಂಡೆನ್ಸ್ ಮಾಡಿದ್ದೇವೆ ಅಂತಕ್ಕಂಥ ತೆಗೆದುಕೊಂಡು ಬರ್ತೇವೆ. ಮತ್ತು ಅದನ್ನು ಕೂಡ ಬಿಡಲ್ಲ. ಅವು ಏನಾದರೂ ಖಾಸಗಿ ಶಿಕ್ಷಣ ಸಂಸ್ಥೆಯವರು ಹೆಚ್ಚುವರಿಯಾಗಿ ಶುಲ್ಕವನ್ನು ತೆಗೆದುಕೊಂಡು ವಿದ್ಯಾರ್ಥಿ ಪಾಲಕರಿಂದ ದೂರುಗಳು ನಮ್ಮ ಇನ್ನು ದಲಿತ ವಿದ್ಯಾರ್ಥಿ ಪರಿಷತ್ ಕಚೇರಿಗೆ ಬಂದರೆ ಖಂಡಿತವಾಗ್ಲೂ ನಾವು ಹೋರಾಟವನ್ನು ರೂಪಿಸ್ತೇವೆ. ಆ ದೂರುಗಳಿಗೆ ಸಂಬಂಧಪಟ್ಟಂಗೆ ದೊಡ್ಡ ಹೋರಾಟವನ್ನು ರೂಪಿಸೋದ್ರ ಮುಖಾಂತರ ನಾವು ಡೊನೇಷನ್ ಹಾವಳಿಯನ್ನು ತಡೆಗಟ್ಟಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಈಗ ಗೌರ್ಮೆಂಟ್ ಏನು ಹಿಂದೇನಾಗೈತಿ ಅಂದ್ರೆ, ಯಾವ ಹಾಸ್ಪಿಟಲ್ಗಳಲ್ಲಿ ಎಷ್ಟು ಯಾವ ಸರ್ಜರಿಗೆ ಯಾವ ಟ್ರೀಟ್ಮೆಂಟ್ಗೆ ಎಷ್ಟು ತಗೋತಾರೆ ಅನ್ನೋದು ಸ್ಪಷ್ಟ ಮಾಹಿತಿ ಇದ್ದಿಲ್ಲ. ಸುಲಿಗೆ ಆಗ್ತೈತೆ ಅಂತ ಆಳದ ಮೇಲೆ ಹೆಲ್ತ್ ಡಿಪಾರ್ಟ್ಮೆಂಟ್ ಏನು ಮಾಡೋದು, ಕಡ್ಡಾಯವಾಗಿ ನೀವು ಯಾವ್ಯಾವ ಟ್ರೀಟ್ಮೆಂಟ್ಗೆ ಎಷ್ಟು ತಗೋತೀರಿ ಅಂತ ಹೇಳಿ ಅಲ್ಲಿ ಒಂದು ಹೊರಗೆ ಬರೋದು. ನೀವು ಯಾವುದೇ ಆಸ್ಪತ್ರೆ ಇವತ್ತು ಹೋಗ್ರಿ, ಕರ್ನಾಟಕದಲ್ಲಿ ಯಾವುದೇ ಆಸ್ಪತ್ರೆ ಹೋದ್ರು ಎಲ್ಲದಕ್ಕೂ ಎಕ್ಸಾಕ್ಟ್ಲಿ ನಿಮ್ದು ಅಮೌಂಟ್ ಸಿಗ್ತದೆ, ಇಷ್ಟು ಇಷ್ಟು ಅಂತ ಹೇಳಿ. ಅದೇ ರೀತಿ ಕಡ್ಡಾಯವಾಗಿ ಎಲ್ಲ ಶಾಲೆ ಕಾಲೇಜುಗಳಲ್ಲೂ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಗೌರ್ಮೆಂಟ್ ಆದೇಶ ಅನ್ನೋದು ಅದು ಹೊಸ ನೀವು ಇದು ಮಾಡೋದು ಹೋರಾಟ ಮಾಡಿ ಎಷ್ಟು ಫೀಸ್ ಇದಕ್ಕಿಂತ ಹೆಚ್ಚು ತಗೋದ್ರೆ ನೀವು ಅಟ್ಲೀಸ್ಟ್ ಜನರಿಗೆ ಮಾಹಿತಿ ಇರ್ತದೆ ಈ ಇದಕ್ಕೆ ಎಷ್ಟು ಫೀಸ್ ಅದ ಅಂತ ಹೇಳಿ.
ಈ ರೀತಿ ನೀವು ಹೇಳ್ದಂಗೆ ಸರ್, ನಾವು ಈಗಾಗಲೇ ಸರ್ಕಾರಕ್ಕೆ ಲೆಟರ್ ಬರೆದಿದ್ದೇವೆ. ಯಾವುದೇ ಖಾಸಗಿ ಶಿಕ್ಷಣ ಸಂಸ್ಥೆಯವರು ಎಷ್ಟು ಫೀಸನ್ನು ತೆಗೆದುಕೊಳ್ಬೇಕು ಅಂತಕ್ಕಂಥದ್ದನ್ನು ಮತ್ತು ಅವ್ರ ಬೋಧನಾ ಶುಲ್ಕ ಮತ್ತು ಅವರು ಹೆಚ್ಚುವರಿ ಖಾಸಗಿ ಶಿಕ್ಷಣ ಸಂಸ್ಥೆ ಆಗಿದ್ದರೆ ಎಷ್ಟು ಫೀಸನ್ನು ತೆಗೆದುಕೊಳ್ತೀವಿ ಡೊನೇಷನ್ ಮಾದರಿ ಅಂತಕ್ಕಂಥದ್ದನ್ನು ಕೂಡ ಡಿಸ್ಪ್ಲೇ ಮಾಡಬೇಕು ಅಂತಕ್ಕಂಥ ಲೆಟರ್ನ ಈಗಾಗಲೇ ಸರ್ಕಾರಕ್ಕೆ ನಾವು ಕೊಟ್ಟಿದ್ದೇವೆ ಸರ್. ಅದನ್ನು ಕೂಡ ಮುಂದಿನ ದಿನಮಾನದಲ್ಲಿ ಸರ್ಕಾರದಿಂದ ರಿಪ್ಲೈ ಬಂದ ತಕ್ಷಣ ನಾವು ನಿಮ್ಮೊಂದಿಗೆ ಮಾತನಾಡ್ತೇವೆ. ಒಂದು ವೇಳೆ ಸರ್ಕಾರದ ರಿಪ್ಲೈ ಬರದೇ ಇದ್ರೂ ಕೂಡ ಹೋರಾಟವನ್ನು ರೂಪಿಸೋದ್ರ ಮುಖಾಂತರ ಅದನ್ನು ಕಡ್ಡಾಯವಾಗಿ ಆ ಶಿಕ್ಷಣ ಸಂಸ್ಥೆಯಲ್ಲಿ ಡಿಸ್ಪ್ಲೇ ಮಾಡೋ ಥರ ನಾವು ಮಾಡ್ತೇವೆ ಸರ್.
ಹೈಯರ್ ಎಜುಕೇಶನ್ ಉನ್ನತ ಶಿಕ್ಷಣ ಬರ್ತದೆ, ಯಾರು ಬರ್ತದೆ?
ಇಲ್ಲಿ ಕಾಲೇಜುಗಳು ಉನ್ನತ ಶಿಕ್ಷಣ ಸರ್, PUC ಇದು PUC ಮತ್ತು ಇದು DD ಸಾರ್ವಜನಿಕ ಶಿಕ್ಷಣ ಇಲಾಖೆ, ಪ್ರಾಥಮಿಕ
PUC ತನಕ ಅಷ್ಟೇ ಸಾರ್ವಜನಿಕ ಶಿಕ್ಷಣ. PUC ನಂತರ ಡಿಗ್ರಿ ಏನಾಗ್ತದೆ ಅದು ಹೈಯರ್ ಎಜುಕೇಶನ್.
PUC ಮತ್ತು ಡಿಗ್ರಿಯಿಂದ ಹೈಯರ್ ಎಜುಕೇಷನ್, ಡಿಗ್ರಿ ಮತ್ತು PG higher education sir. ಅದು ಸ್ನಾತಕ ಮತ್ತು ಸ್ನಾತಕೋತ್ತರ ಕಾಲೇಜುಗಳೇನಪ್ಪ ಅಂತ ಹೈಯರ್ ಎಜುಕೇಷನ್ ಸಿಸ್ಟಮ್ದಲ್ಲಿ ಬರ್ತವೆ. ಅದಕ್ಕಿಂತ ಕೆಳಗಡೆ ಇರ್ತಕ್ಕಂಥವೆಲ್ಲವೂ ಕೂಡ ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಬರ್ತಾ ಇರೋದ್ರಿಂದ ನಾವು ಸಾರ್ವಜನಿಕ ಶಿಕ್ಷಣ ಇಲಾಖೆಗೂ ಕೂಡ ಲೆಟರ್ ಬರೆದಿದ್ದೇವೆ. ಆ ಇಲಾಖೆಯ ಉನ್ನತ ಅಧಿಕಾರಿಗಳೊಂದಿಗೆ ಕೂಡ ನಾವು ಮಾತನಾಡಿದ್ದೇವೆ ಸರ್.
ಕೋಚಿಂಗ್ ಕ್ಲಾಸ್ ಹೆಸರಿನಲ್ಲಿ ವಸತಿ ಶಾಲೆಗಳನ್ನು ನಡೆಸ್ತಾ ಇದ್ದಾರೆ, ಅವುಗಳಿಗೆ ಅನುಮತಿ ಇಲ್ಲ. ಮೊನ್ನೆ ಮೊನ್ನೆನೂ ಒಂದು ಬಹಿರಂಗ ಆಗಿದೆ ಬಿಜಾಪುರ ಜಿಲ್ಲೆಯಲ್ಲಿ, ಒಂದು ವಿದ್ಯಾರ್ಥಿ ಸುಸೈಡ್ ಮಾಡ್ಕೊಳ್ಳೋ ಹಂತಕ್ಕೆ ಬಂತು.
ಸರ್ ಆ ರೀತಿ
ಇದು ನಿಮ್ಮ ಗಮನಕ್ಕಿಲ್ವಾ?
ಸರ್ ಅವುಗಳನ್ನು ಕೂಡ ನಾವು ಗಮನಿಸಿ ಈಗಾಗಲೇ ಲೆಟರ್ ಕೊಟ್ಟು ಖಾಸಗಿ ಕೋಚಿಂಗ್ ಕ್ಲಾಸ್ಗಳ ವಿರುದ್ಧ ಹಾವಳಿ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದನ್ನು ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳೇ ಮನವಿ ಕೊಟ್ಟಾಗ ತಾವು ಕೂಡ ಅದನ್ನು ನಿಮ್ಮ ಪತ್ರಿಕೆಯಲ್ಲಿ ಮತ್ತು ಸುದ್ದಿ ಮಾಧ್ಯಮದಲ್ಲಿ ದಾಖಲೆ ಮಾಡಿದ್ದೀರಿ. ಖಾಸಗಿ ಶಿಕ್ಷಣ ಸಂಸ್ಥೆಯು ಏನು ಮಾಡ್ತಾ ಇದ್ದಾವೆ, ಈ ಖಾಸಗಿ ಕೋಚಿಂಗ್ ತರಬೇತಿ ಹೆಸರಿನಲ್ಲಿ ನಾಯಿ ಕೊಡೆಗಳ ಥರ ಎಲ್ಲಿ ಬೇಕಲ್ಲಿ ಮಕ್ಕಳನ್ನು ಕೂಡಿ ಹಾಕಿ ಅವ್ರನ್ನ ಏನಪ್ಪ ಅಂತಂದರೆ ಟಾರ್ಚರ್ ಮಾಡ್ತಕ್ಕಂಥದ್ದು ಶಿಕ್ಷಣ ಹೆಸರಿನಲ್ಲಿ ನಾವು ಅದನ್ನು ಖಂಡಿಸಿ ಈಗಾಗಲೇ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದೇವೆ. ಅವು ಎಲ್ಲಾದರೂ ಕಂಡು ಬಂದರೆ ಖಂಡಿತವಾಗ್ಲೂ ಕೂಡ ನಾವು ಮುಂದಿನ ದಿನಮಾನದಲ್ಲಿ ದೊಡ್ಡ
ಇಲ್ಲ, ವಿದ್ಯಾರ್ಥಿಗಳ ಹೆಸರು ನೋಂದಣಿ ಬೇರೆ ಸ್ಕೂಲ್ ಒಳಗೆ ಇರ್ತದೆ, ಇಲ್ಲಿ ಸುಮ್ಮನೆ ತಂದಿರ್ತಾರೆ, ಆ ರೀತಿ ನಡೀತಾ ಇದೆ.
ನಡೀತಾ ಇದೆ ಸರ್. ಅದು ನಮ್ಮ ಗಮನಕ್ಕೆ ಬಂದಿದೆ. ನಾವು ಮುಂದಿನ ದಿನಮಾನದಲ್ಲಿ ಅದೊಂದು ದೊಡ್ಡ ಮಟ್ಟದ ಹೋರಾಟವನ್ನು ರೂಪಿಸ್ತೇವೆ
ಅಲ್ಲ, ಎಲ್ಲವೂ ನೀವು ಅದರ ಅವ್ರದ್ದೇ ತಪ್ಪು ಅಂತ ಹೇಳಕ್ಕೆ ಆಗೋದಿಲ್ಲ. ಈಗ ವಿದ್ಯಾರ್ಥಿಗಳು ಯಾಕೆ ಹೋಗ್ತಾರೆ? ಅವ್ರಿಗೊಂದು ಭವಿಷ್ಯ ಬೇಕು, ಅವ್ರಿಗೆ ಏನೋ ನೌಕರಿ ಸಿಗಬೇಕು. ನೌಕರಿ ಸಿಗಬೇಕಾದ್ರೆ ಟ್ರೀಟ್ಮೆಂಟ್ ಇದು ಬೇಕಲ್ಲ, ಅವ್ರಿಗೆ ಒಟ್ಟು ಟ್ರೈನಿಂಗ್ ಬೇಕು.
ಸರ್ಕಾರಿ ಶಾಲೆ
ಆ ಟ್ರೈನಿಂಗ್ ಉದ್ದೇಶದಿಂದ ಹೋಗ್ತಾರೆ ಅವರು. ಮತ್ತೆ ಅವ್ರದ್ದು ಅನಿವಾರ್ಯತೆ ಐತಲ್ಲ, ನೀವು ಎಲ್ಲದನ್ನೂ ಕೋಚಿಂಗ್ ಸೆಂಟ್ರೇ ತಪ್ಪು ಅಂತ ಹೇಳಿದ್ರೆ ಹೆಂಗೆ?
ಸರ್.
ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇಲ್ಲ ಅನ್ನೋದು ಆರೋಪಗಳಿದಾವೆ, ಅದಕ್ಕೆ ಖಾಸಗಿ ಇರ್ತಾ ಇದ್ದಾರೆ ಅಂತ ಹೇಳ್ತಾರೆ ಅವ್ರ ಪೋಷಕರು.
ಈಗಾಗಲೇ ನೀವು ಹೇಳಿರ್ತಕ್ಕಂಥದ್ದನ್ನು ನಾವು ಒಪ್ಕೋತೇನೆ. ಆದರೆ ಸಮಸ್ಯೆ ಏನಾಗ್ತಾ ಇದೆಯಪ್ಪ ಅಂತಂದ್ರೆ ಈ ಸರ್ಕಾರದ ನೀತಿ ನಿಯಮಗಳನ್ನು ರೂಪಿಸುವಲ್ಲಿ ಕೂಡ ಎಡವಿದಾವೆ. ಆಮೇಲೆ ಖಾಸಗಿ ತರಬೇತಿ ಕೇಂದ್ರಗಳೇನಿದಾವಲ್ಲ, ಖಾಸಗಿ ತರಬೇತಿ ಕೇಂದ್ರಗಳನ್ನೇ ನಡೆಸಲಿಕ್ಕೆ ಬೇಕಾಗಿರ್ತಕ್ಕಂಥ ಸರ್ಕಾರದ ಗೈಡ್ಲೈನ್ಸ್ ಕೂಡ ಇದೆ. ಆ ಗೈಡ್ಲೈನ್ಸನ್ನು ಮೀರಿ ಯಾರೂ ಕೂಡ ಮಾಡಬಾರ್ದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ, ಸ್ಪಷ್ಟ ಅಭಿಪ್ರಾಯ. ಸರ್ಕಾರ ಮಾಡಿರ್ತಕ್ಕಂಥ ನೀತಿ ನಿಯಮಗಳು ಯಾವ ಕಾರಣಕ್ಕಾಗಿ ಮಾಡಿರ್ತವೆ, ಅವು ಸರ್ಕಾರ ಎಲ್ಲರೂ ಕೂಡ ಪಾಲಿಸಬೇಕು, ಎಲ್ಲರೂ ಕೂಡ ಅದನ್ನು ಅಳವಡಿಸ್ಕೊಳ್ಬೇಕು, ಆ ನಿಟ್ಟಿನ ಶಿಕ್ಷಣವನ್ನು ಕೊಡಬೇಕು ಅಂತಕ್ಕಂಥದ್ದು ಸರ್ಕಾರದ ನೀತಿ ನಿಯಮಗಳಲ್ಲಿ ಬರ್ತದೆ. ಅದನ್ನು ಬಿಟ್ಟು ಇವರೇನಾದರೂ ವೈಲೇಷನ್ ಮಾಡಿದರೆ ಖಂಡಿತವಾಗಲೂ ಅವ್ರೇನಪ್ಪ ಅಂತ ಶಿಕ್ಷೆಗೆ ಅರ್ಹರಾಗ್ತಾರೆ. ಅದು ಕೂಡ ಗಮನಿಸಬೇಕು. ಯಾರೇ ಸಾರ್ವಜನಿಕರಾದರೂ ಕೂಡ ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ತಾವು ತರಬೇತಿಯನ್ನು ಕೊಡಿಸೋದು ತಪ್ಪಲ್ಲ. ಆ ತರಬೇತಿಯನ್ನು ಕೊಡಿಸುವಾಗಲೂ ಕೂಡ ತರಬೇತಿಯ ನಿಯಮಗಳಿಗೆ ಒಳಪಟ್ಟು ಆ ತರಬೇತಿ ಸಂಸ್ಥೆ ನಡೀತಾ ಇದೆಯಾ ಅಂತಕ್ಕಂಥದ್ದನ್ನು ಗಮನಿಸಿ ಅವ್ರ ಮಕ್ಕಳನ್ನು ತರಬೇತಿಗೆ ಸೇರಿಸಬೇಕು ಅಂತಕ್ಕಂಥದ್ದು ನಮ್ಮ ಮನವಿಯಾಗಿದೆ. ಅದನ್ನು ಪಾಲಕರು ಕೂಡ ಗಮನಿಸಬೇಕು.
ಈ ನಕಲಿ VC ಅವರು ಮಾಡಿದ್ದಾರೆ, ರಿಜಿಸ್ಟರ್ ಮಾಡಿದ್ದಾರಲ್ಲ, ಆದೇಶ ಪತ್ರ ಏನಾದ್ರು
ಹಾಂ, ಇದೆ ಸರ್, ಇದೆ ಸರ್.
ಇದೆ.
ನಡವಳಿ ಕೊಟ್ಟು
ತೋರಿಸಿ.
ಹೈಲೈಟ್ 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 ಆಗಿದೆ.
ಈಗ ಏನೋ ಒಂದು ಪ್ರಶ್ನೆ, ಇದ್ರದ್ದು ಇದು ಡೈರೆಕ್ಟ್ ಸಂಬಂಧ ಇಲ್ಲ, ನಿಮ್ದು ಏನು ಹೋರಾಟ ಮಾಡಕ್ಕಿಲ್ಲ. ಮಹಿಳಾ ಯೂನಿವರ್ಸಿಟಿ ಸಂಬಂಧಪಟ್ಟಂಗೆ ಅದ, ಅದು ಯಾವ ರೀತಿ ನಿಮ್ಗೆ ಉತ್ತರ ಕೊಡ್ತೀವಿ ಗೊತ್ತಿಲ್ಲ. ನಿನ್ನೆ ಬಸವ ಸಮಿತಿಯವ್ರು ಸಂಬಂಧಪಟ್ಟರು ಒಂದು ಅಂದ್ರೆ ಪ್ರೆಸ್ ಮೀಟ್
ಪ್ರೆಸ್ ಮೀಟ್
ಪ್ರೆಸ್ ಮೀಟ್ ಮಾಡಿ ಮನವಿ
ಮಾಡ್ಯಾರ, ಆಮೇಲೆ ಒಂದು ಮನವಿನೂ ಕೊಟ್ಟಾರೆ ಯಾರಿಗೆ DC ಅವ್ರಿಗೆ. ಅಲ್ಲಿ ಅಕ್ಕ ಮಹಾದೇವಿದು ಏನು ಪುಸ್ತಕ ಹಾಕ್ಯಾರ, ಅದು ಅಕ್ಕ
ಮೂರ್ತಿ.
ಮರೆಬೇಕು.
ಮಹಾದೇವಿಗೆ ಒಂದು ಅಗೌರವ ಕೊಡೋ ರೀತಿಯಲ್ಲಿ ಇದೆ. ಯಾಕಂದ್ರೆ ಒಂಥರ ಅರೆನಗ್ನ ಅದು ಅದು ಇತಿಹಾಸದಲ್ಲಿ ಎಲ್ಲೂ ಹಂಗ ಇಲ್ಲೇ ಇಲ್ಲ, ಅವಳು ಬಟ್ಟೆ ಹಾಕೊಂಡಿರುವಂತದ್ದೇ ವಿಷಯ ಐತಿ ಅಂತ ಹೇಳಿ. ಈಗ ನೀವು ಮಹಿಳಾ ಯೂನಿವರ್ಸಿಟಿ ಅವ್ರು ಏನ್ ಡಿಮಾಂಡ್ ಅದ ನಾನು ತೆಗೆಸ್ರಿ, ಮಹಿಳೆಗೆ ಗೌರವ ಕೊಡೋ ರೀತಿಯಲ್ಲಿ ಅದು ಬಟ್ಟೆ ಆಗಬೇಕು ಅಂತ ಹೇಳಿ. ನಿಮ್ಮ ಅವ್ರು ಧ್ವನಿಗೊಳ್ತಿರೋ ಅಥವಾ ಅದಕ್ಕೂ ಅದಕ್ಕೂ ನಿಮ್ಗೆ ಸಂಬಂಧ ಇಲ್ಲ?
ಸರ್, ಅದು ಒಂದು ಧಾರ್ಮಿಕ ಭಾವನೆ ವಿಷಯ ಆಗಿರೋದ್ರಿಂದ ಅಥವಾ ಒಂದು ಧರ್ಮದ ಕಟ್ಟಳೆಯಲ್ಲಿ ಆ ಅಕ್ಕ ಮಹಾದೇವಿಯನ್ನು ರೂಪಿಸಿ ತೋರಿಸಿರೋದ್ರಿಂದ ಜನರ ಭಾವನೆಯಲ್ಲಿ ಅಕ್ಕ ಮಹಾದೇವಿ ಅಂತಕ್ಕಂಥದ್ದನ್ನು ಯಾವ ಚಿತ್ರಣ ಕೊಟ್ಟಿದ್ದಾರೋ ಅದೇ ಚಿತ್ರಣವನ್ನು ಯೂನಿವರ್ಸಿಟಿ ಮುಂದೆ ನಿಲ್ಲಿಸಿರ್ತಕ್ಕಂಥದ್ದು. ಆದರೆ ಅದನ್ನು ತೆಗೀರಿ ಅಂತಕ್ಕಂಥ ಯಾವ ಎಂಗಲ್ಲಿಂದ ಅವ್ರು ಹೇಳ್ತಾ ಇದ್ದಾರೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಅದನ್ನು ಅವರಿಂದ ನಾವು ಕೇಳಿ ಪಡೆದು ಅದ್ರ ಮೂಲಕ ನಾವು ಮಾಹಿತಿ ಕೊಡ್ಬೋದೇ ಹೊರತು, ಆದರೆ ನಾವು ನೇರವಾಗಿ ಇದು ಹೀಗೆ ಇದು ಹೀಗೆ ಅಂತಕ್ಕಂಥದ್ದನ್ನು ಹೇಳಿದ್ರೆ ಅದು ಖಂಡಿತವಾಗ್ಲೂ ತಪ್ಪಾಗ್ತದೆ. ನಾವೆಲ್ಲರೂ ಕೂಡ ಚಿಕ್ಕವರಿದ್ದಾಗ ಮತ್ತು ಈ ರೀತಿ ನಮ್ಗೆ ಕಟ್ಟಿಕೊಟ್ಟಿರ್ತಕ್ಕಂಥ ಅಕ್ಕ ಮಹಾದೇವಿನ ಅಲ್ಲಿ ತಂದು ನಿಲ್ಲಿಸಿದ್ದಾರೆ. ಅದು ಖಂಡಿತವಾಗ್ಲೂ ಅದು ಅಲ್ಲ, ಇನ್ನೊಂದು ಇದೆ ಅಂತಂದರೆ ಅದನ್ನು ಕೂಡ ಜನರ ಮುಂದೆ ಹೇಳಬೇಕಾಗ್ತದೆ. ಅದು ಯಾವ ರೀತಿ ಇದೆ, ಅದು ಯಾವ ರೀತಿ ಐತೆ ಅಂತಕ್ಕಂಥದ್ದನ್ನು ನಾವು ವೈಜ್ಞಾನಿಕವಾಗಿ ಹೇಳಿದಾಗ ಮಾತ್ರ ನಾವು ನಿಮ್ಮ ಮುಂದೆ ಮಾತಾಡ್ಬೋದು ಸರ್. ಅದನ್ನು ನಾವು ನಿಮ್ಮ ಮುಂದೆ ಸಂದರ್ಭ ಹೇಳ್ತೀವಿ.